ಹಾಯ್, ಹಲೋ, ನಮಸ್ಕಾರ. Welcome to explore with Suri. ಮನಸ್ಸಾಕ್ಷಿ ಭಾಗ 11. ತನ್ನನ್ನು ಸಂವಹನ ಶಕ್ತಿಗಳಿಗೊಳಪಡಿಸಿ ಅಡೆತಡೆ ಇಲ್ಲದೆ ತನ್ನನ್ನಾವರಿಸುತ್ತಾ ಬಂದ ಕೈಗಳನ್ನು, ತುಟಿಯನ್ನು ಅವಳು ತಡೆಯದಾದಳು. ಅದನ್ನು ತಡೆಯುವಷ್ಟು ಶಕ್ತಿಯೂ ಅವಳಲ್ಲಿರಲಿಲ್ಲ. ಅವಳು ಅವನ ಸ್ಪರ್ಶಕ್ಕೆ ತನ್ನ ನಿಯಂತ್ರಣ ಕಳೆದುಕೊಂಡಿದ್ದಳು. ಅವನನ್ನು ಪ್ರೇರೇಪಿಸುವ ಬಯಕೆಗಳ ಮೂಲವೇ ಅವಳ ಸೋಲುವಿಕೆ, ಅವಳ ಕರಗುವಿಕೆ, ಹುಚ್ಚು ಹಿಡಿಸುವಷ್ಟು ಹೆಚ್ಚಾಗಿರುವ ಅವಳ ಸೌಂದರ್ಯ. ಅವನ ತುಟಿಗಳ ಸರಿಯುವಿಕೆ ಅವಳ ಕುತ್ತಿಗೆ ಭುಜದಿಂದ ಮುಖದತ್ತ ಸರಿದಿತ್ತು. ಅವನ ಮುಖದ ಮೇಲೆ ಬಾಗಿ ತನ್ನ ಪ್ರೀತಿಯ ಮುತ್ತಿನ ಮಳೆಯ ಹನಿಯನ್ನು ಅವಳ ತುಂಬಾ ಹರಿಸತೊಡಗಿದ. ಅವಳು ಮುಖವೆತ್ತಿ ಕಣ್ಮುಚ್ಚಿ ಇನ್ನಷ್ಟು ಅವನನ್ನು ತನ್ನತ್ತ ಎಳೆದುಕೊಂಡು ಮುತ್ತಿನ ಹನಿಯನ್ನು ಸಂಗ್ರಹಿಸತೊಡಗಿದಳು. ಅವಳ ಮಲ್ಲಿಗೆಯಷ್ಟು ಬಿಳುಪಾದ ಮೊಗವೀಗ ಕೆಂಪಗೆ ಹೊಳೆಯುತ್ತಿತ್ತು. ಅವನ ಮುತ್ತಿನ ಮತ್ತು ಅತಿಯಾಗಿ ಅವಳ ಮೊಗದಲ್ಲಿ ಅಚ್ಚುತ್ತಿತ್ತು. ಅವರಿದ್ದ ಜಾಗದ ಪರಿವೇ ಇರಲಿಲ್ಲ. ಅವರಿಬ್ಬರ ನಡುವಿದ್ದ ಭಿನ್ನಾಭಿಪ್ರಾಯ ನಿಮ್ಮ ಸರಸದ ಸಂದರ್ಭದಲ್ಲಿ ತಾನು ಭಾಗಿಯಾಗಲಾರೆ ಎಂದು ಮನಸ್ಸಿನ ಮೂಲೆಯ ಚಿಪ್ಪೊಂದರಲ್ಲಿ ಅವಿತು ಕುಳಿತಿತ್ತು. ಅವನ ಕಾರ್ಯ ನಿಲ್ಲುವುದಿಲ್ಲ, ಅವಳ ಕರಗುವಿಕೆ ತಡೆಯೇ ಇಲ್ಲ ಎನ್ನುವಾಗಲೇ ಹಾಲ್ನಲ್ಲಿ ಇದ್ದ ಒಂದು ಲೈಟ್ ಕೂಡ ಆಫ್ ಆಗಿತ್ತು. ಇಷ್ಟೊತ್ತು ಮೈಮರೆತಿದ್ದ ದಂಪತಿಗಳಿಗೆ ಈಗ ಎಚ್ಚರವಾಗಿತ್ತು. ಹತ್ತಿರವಿದ್ದ ಹೃದಯ ಬಡಿತದ ತಬಡೆ ಹೊಡೆದುಕೊಳ್ಳುವುದು ಕೇಳುತ್ತಿದ್ದಂತೆ ತಮ್ಮ ಕೈಗಳು ಬಂಧಿಸಿದ್ದ ತಮ್ಮ ಜೀವದ ಹಿಡಿತವನ್ನು ಸಡಿಲಗೊಳಿಸಿದವು. ಕತ್ತಲೆಯಲ್ಲಿ ಒಬ್ಬರ ಮುಖ ಒಬ್ಬರಿಗೆ ಕಾಣಿಸದಿದ್ದರೂ ನಾಚಿಕೆಯಿಂದ ಇಬ್ಬರೂ ಮಾತು ಮರೆತು ಮೌನಕ್ಕೆ ಶರಣಾಗಿದ್ದರು. ಸಂಸ್ಕೃತಿಯು ಅಲ್ಲಿಂದ ಸರಿಯಬೇಕೆಂದು ಒಂದೆರಡು ಹೆಜ್ಜೆ ಹಿಂದೆ ಹೋಗಿ ಸಿಹಿಯಾದ ತಪ್ಪೊಂದನ್ನು ಮಾಡಲು ತಾನೇ ಆಹ್ವಾನವಿತ್ತಿದ್ದಳು ಮತ್ತೊಮ್ಮೆ. ಅವಳ ಹಿಂದೆ ನಿಂತಿದ್ದ ಚೈತನ್ಯ ಕತ್ತಲಲ್ಲಿ ಅವಳ ಕಣ್ಣುಗಳಿಗೆ ಹೇಗೆ ಬೀಳಬೇಕು, ಆದರೂ ಮತ್ತೆ ಬಿದ್ದಿದ್ದಳು ಅವಳ ತೋಳುಗಳೊಳಗೆ. ಅವಳ ನೀಳ ಬಾಹುಗಳೊಂದಿಗೆ ಸ್ಪರ್ಧಿಸುವಂತೆ ಬೆಸೆದಿತ್ತು ಅವನ ಬಲಿಷ್ಠವಾದ ಬಾಹು. ಕ್ಷಣದ ಹಿಂದೆ ಮೈಮರೆತ ಮನಸ್ಸು ಚೇತರಿಸಿಕೊಳ್ಳುವುದರೊಳಗೆ ಮತ್ತೊಮ್ಮೆ ಮಧುರ ಹೊಡೆತದ ದಾಳಿಗೆ ಸಿಲುಕಿ ಒದ್ದಾಡಿತ್ತು. ಚೈತನ್ಯನ ಬಂದಿಯಾದ ಸಂಸ್ಕೃತಿ ಸ್ವಲ್ಪವೂ ಅಲುಗಾಡದೆ ಅಲ್ಲಿಯೇ ತಟಸ್ಥಳಾಗಿದ್ದಳು. ತನ್ನ ಸೆರೆಯಲ್ಲಿದ್ದ ತನ್ನ ಗಿಳಿಯನ್ನು ಬೆಳೆಸಿಯೇ ತಾನು ಕನಸ ಲೋಕಕ್ಕೆ ಪಯಣಿಸಿದ ಚೈತನ್ಯ ಅದಾವುದೋ ಮಾಯದಲ್ಲಿ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ನಿಂತಿದ್ದರು. ಈಗವರಿಗೆ ತಾವಿರುವ ಪರಿಸ್ಥಿತಿ ಅರಿವಿದ್ದರೂ ಹಿಂದಿನಂತೆ ಯಾವುದೇ ಕಾರಣವನ್ನಿಟ್ಟುಕೊಂಡು ದೂರ ಸರಿಯಲಿಲ್ಲ. ಒಬ್ಬರ ಮನಸ್ಸಿನ ಭಾವನೆಯನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಹೊರಟಿದ್ದರು. ಚೈತನ್ಯ ಸಂಸ್ಕೃತಿಯ ಮನಸ್ಸಿನಲ್ಲಿ ತನ್ನ ಬಗೆಗೆ ಅದೆಂತಹ ಭಾವನೆಗಳಿವೆ ಎಂದು ತಿಳಿಯಲು ತುಸು ಹೆಚ್ಚೇ ಎನ್ನುವಂತೆ ಅವಳನ್ನು ಬಿಗಿಯಾಗಿ ಬಂಧಿಸಿ ಅವಳ ಕೆನ್ನೆಗಳನ್ನು ಲಘುವಾಗಿ ಚುಂಬಿಸಿದ್ದ.
ಸಂಸ್ಕೃತಿಯ ಮನಸ್ಸಿನಲ್ಲಿದ್ದ ಗೊಂದಲಗಳು ಸಹ ಚೈತನ್ಯನ ರೀತಿಯಾದದ್ದೇ. ಚೈತನ್ಯನ ಕೋಪ ಅರಿತಿದ್ದ ಸಂಸ್ಕೃತಿಗೆ ಮನಸ್ಸಿನ ಮೂಲೆಯಲ್ಲೆಲ್ಲೋ ಚೈತನ್ಯ ಕೂಡ ತನ್ನ ಪ್ರೀತಿಸುತ್ತಿರಬಹುದು ಎಂದು ನಂಬಿದ್ದಳು. ಅಲ್ಲ, ಅವಳ ಮನಸ್ಸಿನ ಮಾತದು. ಇಂದೇಕೋ ಚೈತನ್ಯನ ವರ್ತನೆ ತಾನು ಭಾವಿಸಿಕೊಂಡಿದ್ದೆಲ್ಲ ನಿಜವೆಂಬ ಅರ್ಥ ನೀಡಿತ್ತು. ಮನಸ್ಸಿನ ಒಳಗೆ ಚೈತನ್ಯನ ಕಡೆಗೆ ಪ್ರೀತಿಯ ರಾಶಿಯನ್ನೇ ಬಚ್ಚಿಟ್ಟಿದ್ದ ಸಂಸ್ಕೃತಿ ಅವನ ಪ್ರತಿಕ್ರಿಯೆಗಳಿಗೆ ಉತ್ತೇಜಿತಳಾಗಿ ತನ್ನನ್ನೇ ಮರೆತು ಅವನ ಕೆನ್ನೆಗಳಿಗೆ ತಾನು ಅವನು ನೀಡಿದ ಮುತ್ತನ್ನೇ ಅವನಿಗೆ ಹಿಂದಿರುಗಿಸುವ ರೀತಿಯಲ್ಲಿ ನೀಡಿದ್ದಳು. ಇಬ್ಬರ ಮನಸ್ಸಿನೊಳಗಿರುವ ಪ್ರಶ್ನೆಗಳಿಗೆ ಆ ಕ್ಷಣಕ್ಕಾದರೂ ಸರಿಯಾದ ಉತ್ತರ ದೊರೆತಿತ್ತು. ಅದೇ ಸಂತಸದಲ್ಲಿದ್ದವರು ತಾವು ಹಾಲ್ನಲ್ಲಿ ಇರುವುದನ್ನು ಮರೆತು ತಮ್ಮನ್ನು ಬಂದಿಯಾಗಿಸಿಕೊಂಡು ನಿಂತಿದ್ದರು. ಚೈತನ್ಯನ ತುಂಟಾಟಕ್ಕೆ ಸಂಸ್ಕೃತಿ ಅವಾಕ್ಕಾಗಿದ್ದಳು. ಸದಾ ಸಿಡುಕುತ್ತಲೇ ಇರುತ್ತಿದ್ದ ಚೈತನ್ಯ ತನ್ನ ಬಳಿ ಇದ್ದರೆ ಮಾತ್ರ ಗಂಭೀರತೆ ತನ್ನ ಸ್ವಂತ ಎನ್ನುವಂತೆ ಮುಖ ಊದಿಸಿ ಗಂಟು ಹಾಕಿಕೊಂಡಿರುತ್ತಿದ್ದ ಚೈತನ್ಯ ಇವನೇನಾ ಎನ್ನುವಷ್ಟು ಅಚ್ಚರಿ ಮೂಡಿಸಿದ್ದ. ಕತ್ತಲಲ್ಲೂ ತನ್ನವನನ್ನೇ ಕಾಣುತ್ತಾ ಸಂಪೂರ್ಣವಾಗಿ ತನ್ನನ್ನು ತಾನು ಮರೆತಿದ್ದಳು ಹುಡುಗಿ. ಇಷ್ಟು ಕಾಲ ಅವಳೊಳಗೆ ಅವಿತಿದ್ದ ಅವನ ಪ್ರೀತಿಯ ಹುಚ್ಚು ಹೊರಬಂದಿತ್ತು. ಅವಳ ಕೈ ಅವನ ತಲೆಗೂದಲಿನಲ್ಲಿ ಆಟವಾಡುತ್ತಿತ್ತು. ಸಂಸ್ಕೃತಿಯನ್ನೇ ಮನಸ್ಸೊಳಗೆ ತುಂಬಿಕೊಳ್ಳುತ್ತಿದ್ದ ಚೈತನ್ಯ ಅವಳ ಅಪರೂಪವಾದ ಚೆಲುವಿನ ಮೃದು ಸ್ಪರ್ಶಕ್ಕೆ ಅಷ್ಟು ಸನಿಹದಿಂದ ಇನ್ನೊಮ್ಮೆ ಸೋತು ಶರಣಾಗಿದ್ದ. ಸಂಸ್ಕೃತಿಯ ಪ್ರೀತಿಯ ಸ್ಪರ್ಶ ಅವನಿಗೆ ಹುಚ್ಚು ಹಿಡಿಸಿತ್ತು. ಅವಳ ಕೈ ಅವನ ಕೂದಲೊಳಗೆ ಆಡುತ್ತಾ ಅವನನ್ನು ತನ್ನೆಡೆಗೆ ಸೆಳೆದಂತೆ ಭಾಸವಾಗುತ್ತಿತ್ತು. ಕತ್ತಲಲ್ಲಿ ನೋಟಗಳೂ ಬೆರೆಯದಿದ್ದರೂ ಅವರಿಬ್ಬರೂ ಬೆಸೆದುಕೊಂಡಿದ್ದರು. ಚೈತನ್ಯನ ಕೈ ನೇರವಾಗಿ ಅವಳ ನಡುವಿನ ಬಳಿ ಹೋಗಿ ಅವಳ ನಡುವನ್ನು ಗಟ್ಟಿಯಾಗಿ ಹಿಸುಕಿ ಅವಳು ಕಂಪಿಸಿ ಕಣ್ಣು ಮುಚ್ಚುವಂತೆ ಮಾಡಿದ್ದ. ಅವಳ ಉಸಿರ ಏರಿಳಿತ ಮೊದಲಿಗಿಂತ ದುಪ್ಪಟ್ಟು ಉದ್ವೇಗಗೊಂಡಿತ್ತು. ಜೊತೆಗೆ ಚೈತನ್ಯನ ಹೃದಯ ಬಡಿತದ ಸದ್ದೂ ಕೇಳಿಸುತ್ತಿತ್ತು. ಅವಳನ್ನು ಮತ್ತು ತನ್ನೆಡೆಗೆ ಎಳೆದುಕೊಂಡ. ಅವಳು ಅವನ ಕಾಲ ಮೇಲೆ ನಿಂತಿದ್ದಳು. ಅವನುಸಿರು ಅವಳ ಮುಖವನ್ನು ಕತ್ತಲೆಯಲ್ಲೂ ಕೆಂಪಾಗಿಸುತ್ತಿತ್ತು. ಅವಳ ಕೈ ಅವನ ಕುತ್ತಿಗೆಯನ್ನು ಬಳಸಿ ತಾನು ಬೀಳದಂತೆ ಮುನ್ನೆಚ್ಚರಿಕೆಯಿಂದ ಹಿಡಿದುಕೊಂಡಿರುವುದು ಅವನಿಗೆ ಲಾಭದಾಯಕವಾಗಿತ್ತು. ಅವಳು ಮಗದಷ್ಟು ಸನಿಹವಿದ್ದಳು. ಗಾಳಿಯೂ ತಮ್ಮಿಬ್ಬರ ಮಧ್ಯೆ ಇರಬಾರದೆಂಬಂತೆ. ಅವನ ತುಟಿಗಳು ಹತ್ತಿರವಿದ್ದ ಅವಳ ಮೊಗವನ್ನರಸಿ ಹೊರಟವು. ಹಣೆಯಿಂದ ಹರಿದ ಪ್ರೀತಿಯ ಧಾರೆ ಕಣ್ಣುಗಳೆಂಬ ಕೊಳಗಳಲ್ಲಿ ಶೇಖರಗೊಂಡು ನಾಸಿಕವೆಂಬ ಎತ್ತರವನ್ನು ನಿಧಾನವಾಗಿ ಏರಿ ಎಲ್ಲೂ ಜಾರದಂತೆ ತಮ್ಮ ಗಮ್ಯಸ್ಥಾನವಾದ ತುಟಿಗಳನ್ನು ಹಿಡಿದಿದ್ದವು. ಪ್ರೀತಿಯ ಧಾರೆಯನ್ನು ವಿನಿಮಯಗೊಳಿಸಲು, ಸಿಹಿಯಾದ ಅಮೃತವನ್ನು ಅತಿಯಾಗಿ ಹೀರಿಕೊಳ್ಳಲು, ಬಚ್ಚಿಟ್ಟ ಬಯಕೆಗಳನ್ನು ಬಿಸಿತಾಗಿಸಿ ಬಡಿದೆಬ್ಬಿಸಲು. ಕತ್ತಲೊಳಗೆ ನಾಚಿಕೆ ಮರೆತು ಮೊದಲ ಮುತ್ತಿನ ಸವಿಯನ್ನು ಸವಿಯುತ್ತಾ ನಿಂತಿದ್ದರು. ಸಮಯದ ಪರಿವೇ ಇಲ್ಲದೆ ತುಟಿಗಳಲ್ಲಿ ನಿಂತ ಅವನ ಒಲವ ಹರಿಯುವಿಕೆಗೆ ಮುಂದೆ ಚಲಿಸಲು ಮನಸ್ಸಾಗಲಿಲ್ಲ. ಅವನ ಒಲವನ್ನು ಕಣ್ಮುಚ್ಚಿ ಸವಿಯುತ್ತಿದ್ದ ಅವಳಿಗೆ ಅವನ ಒಲವನ್ನು ಕಳೆದುಕೊಳ್ಳಲು ಮನಸ್ಸೊಪ್ಪಲಿಲ್ಲ. ಅವರಿಬ್ಬರೂ ಈಗ ಈ ಪ್ರಪಂಚದಿಂದ ಹೊರಗುಳಿದಿದ್ದರು. ತಮ್ಮದೇ ಹೊಸ ಒಲವ ಕತ್ತಲ ಹಾದಿಯಲ್ಲಿ. ಅದೇ ವೇಳೆ ಜಲಜಮ್ಮನಿಗೆ ಎಚ್ಚರವಾಗಿ ಲೈಟ್ ಹಾಕಿದವರ ಗಮನಕ್ಕೆ ಕರೆಂಟ್ ಹೋಗಿದ್ದುದು ಗೊತ್ತಾಗುತ್ತಿದ್ದಂತೆ ದೀಪ ಹಚ್ಚಲು ಹೋಗಿ ನೀರಿನ ಜಗ್ ಕೆಳಗುರುಳಿಸಿದರು. ಅದು ಕೆಳಗೆ ನಿದ್ದೆ ಮಾಡದೆ ಮುದ್ದಾಡುತ್ತಿರುವ ಜೋಡಿಗಳ ಸುಂದರ ಕ್ಷಣಗಳನ್ನು ಬೇರ್ಪಡಿಸಿತೆಂಬುದು ಪಾಪ ನಿದ್ದೆಯಿಂದಿದ್ದವರಿಗೆ ಹೇಗೆ ಗೊತ್ತಾಗಬೇಕು. ಪಕ್ಕದ ರೂಮಿನಲ್ಲಾದ ಶಬ್ದಕ್ಕೆ ಇಬ್ಬರೂ ದೂರ ಸರಿದಿದ್ದರು. ಕತ್ತಲಲ್ಲಿಯೇ ಚೈತನ್ಯ ನೇರವಾಗಿ ಜಲಜಮ್ಮನ ರೂಮಿನ ಕಡೆ ನಡೆದಿದ್ದ. ಅಲ್ಲಿ ಅವರಿಗೆ ದೀಪ ಹಚ್ಚಿಕೊಟ್ಟು ಬಂದವನು ಅಲ್ಲಿಯೇ ಸಂಸ್ಕೃತಿ ಇರುವುದನ್ನು ಲೆಕ್ಕಿಸದೆಯೇ ಮೇಲೆ ತನ್ನ ರೂಮಿಗೆ ನಡೆದಿದ್ದ. ಸಂಸ್ಕೃತಿಗೆ ಅವನು ಹೋಗಿದುದರ ಅರಿವಾಗಿತ್ತು. ಈಗಷ್ಟೇ ಇಷ್ಟು ಸನಿಹ ಬಂದವನು ಮತ್ತೆ ತನ್ನ ಬಳಿ ಸುಳಿಯದೆ ಹೋದುದು ಮನಸ್ಸಿಗೆ ನೋವಿಗೆ ಕಾರಣವಾಗಿತ್ತು. ತಡೆದರೂ ಜಾರಿತ್ತು ಕಂಬನಿ, ಒರೆಸುವ ಕೈಗಳು ಬಂದಾಗಿತ್ತು. ಯಾವುದೋ ಗುಂಗಿನಲ್ಲಿ ಮೇಲೆ ಹೋದ ಚೈತನ್ಯ ಸಂಸ್ಕೃತಿ ನೆನಪಾಗಿ ಪುನಃ ಹಿಂದಿರುಗಿ ಬಂದಿದ್ದ. ಬೆಳಕಿನೊಂದಿಗೆ ತನ್ನವಳಿಗಾಗಿ ಅವಳ ಕಂಬನಿಯನ್ನು ಅವನ ಹಸ್ತಗಳು ತಡೆದಿದ್ದವು. ನೋವಿನಲ್ಲಿದ್ದ ಸಂಸ್ಕೃತಿಗೆ ಔಷಧಿ ದೊರೆತಿತ್ತು. ಅವಳ ಕಂಗಳು ಅವನನ್ನೇ ಸೆರೆ ಹಿಡಿಯುತ್ತಿತ್ತು. ಅವಳ ನೋಟದ ತಾಪಕ್ಕೆ ಮೊದಲ ಬಾರಿ ಅವನೊಳಗೆ ನಾಚಿಕೆ ಸುಳಿದಾಡುತ್ತಿತ್ತು. ತನ್ನ ಕೈಲಿದ್ದ ಬೆಳಕನ್ನು ಅವಳ ಕೈ ಹಿಡಿದು ಅಲ್ಲಿರಿಸಿ ತನ್ನ ಕೈಯಲ್ಲಿ ತನ್ನರಸಿಯನ್ನು ಎತ್ತಿಕೊಂಡು ಹೊರಟ. ಅವಳು ಏನಾಗುತ್ತಿದೆ ಎಂದು ನೋಡುವುದರೊಳಗೆ ಇಬ್ಬರಿಗೂ ಗೊತ್ತಿಲ್ಲದೆ ಒಬ್ಬರಿಗೊಬ್ಬರು ಸನಿಹವಾಗಿದ್ದರು. ಮತ್ತೆ ದೂರಾದರೂ ಬಿಟ್ಟಿರಲಾರದಷ್ಟು ಪ್ರೀತಿಯ ಪರಿಚಯ ಮಾಡಿಸಿತ್ತು ಮನಸ್ಸು. ಸಂಸ್ಕೃತಿಯನ್ನು ಎತ್ತಿಕೊಂಡು ಬಂದವನು ತನ್ನ ಬೆಡ್ ಮೇಲೆ ಮಲಗಿಸಿ ತಾನೇ ಬ್ಲಾಂಕೆಟ್ ಹೊದಿಸಿ ತಮ್ಮಿಬ್ಬರ ಮಧ್ಯದಲ್ಲಿ ಮೂರು ದಿಂಬುಗಳನ್ನು ಬೆಡ್ ಮೇಲಿಂದ ಕೆಳಗೆ ಸಾಲಾಗಿ ಜೋಡಿಸಿ ಅದರ ಪಕ್ಕದಲ್ಲಿ ತಾನು ಬಂದು ಮಲಗಿದ್ದ. ಸಂಸ್ಕೃತಿಯೆಡೆ ತಿರುಗಿಕೊಂಡು ಅವಳನ್ನೇ ತದೇಕಚಿತ್ತವಾಗಿ ದಿಟ್ಟಿಸುತ್ತ ತನ್ನವನ ನೋಟ ತನ್ನ ಮೇಲಿದೆ ಎಂಬುದನ್ನು ಅರಿತು ಕಂಪಿಸಿ ಬೆವೆತು ಕಣ್ಣು ಬಿಡಲಾರದಷ್ಟು ನಾಚಿ ಗಟ್ಟಿಯಾಗಿ ಕಣ್ಮುಚ್ಚಿ ಮಲಗಿಬಿಟ್ಟಳು ಸಂಸ್ಕೃತಿ. ಅವನಿಗೆ ಹಬ್ಬ. ಯಾವ ಅಡೆತಡೆ ಇಲ್ಲದೆ ಮೊದಲ ಬಾರಿ ತನ್ನ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಟ್ಟು ತನ್ನ ಬಾಳಲ್ಲಿ ಸಂಸ್ಕೃತಿಯ ಅರ್ಥ ಹುಡುಕ ಹೊರಟಿದ್ದ. ಅದು ದೊರೆತ ಹಾಗಿತ್ತು. ಇನ್ನು ಅದನ್ನು ಜೋಪಾನ ಮಾಡುವುದಷ್ಟೇ ಅವನ ಜವಾಬ್ದಾರಿ. ಕತ್ತಲ ಕಗ್ಗತ್ತಲನ್ನು ಸೀಳಿ ಬೆಳಕನ್ನು ಚೆಲ್ಲಲು ಹವಣಿಸಿತ್ತು. ಮೌನದಿಂದ ಬೆಸೆದ ಬಂಧ ಮನಸ್ಸಿನ ಪರದೆಯ ಸರಿಸಿತ್ತು. ಕ್ಷಣದ ಸ್ಪರ್ಶದ ತನ್ನದೆನ್ನುವ ಭಾವ ತನ್ನದೇ ಆಗಲು ಪರಿತಪಿಸುತ್ತಿತ್ತು. ಮನಸ್ಸೊಳಗೊಂದು ಮನಸ್ಸು ಸ್ಥಿರತೆಯ ದೃಢತೆಯನ್ನು ಸೂಚಿಸಿತ್ತು. ಬತ್ತಿ ಹೋಗುತ್ತಿದ್ದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯಬೇಕಿತ್ತು ಚೈತನ್ಯ.
ಮನಸ್ಸೊಳಗಿರುವ ಪ್ರೀತಿಯನ್ನು ಮಾತಿಲ್ಲದೆ ಅನುಭವಿಸಿದರಲ್ಲಿ ಹಿಂದಿನ ದಿನದ ಕಹಿಗಳೆಲ್ಲ ಕೊಚ್ಚಿ ಹೋಗಿದ್ದವು. ಅಂದಿನ ತಡರಾತ್ರಿಗೆ ಅಪ್ಪಿದ ನಿದ್ದೆ ಮದುವೆಯಾದ ಹೊಸತರಿಂದ ಹಿಡಿದು ಹಿಂದಿನ ರಾತ್ರಿಯವರೆಗೆ ತಾವು ನೆಮ್ಮದಿಯಿಲ್ಲದೆ ನಿದ್ರಿಸಿದ್ದ ನಿದ್ರೆಯ 100 ದುಪ್ಪಟ್ಟು ನೆಮ್ಮದಿಯನ್ನು ಹೊತ್ತು ತಂದಿತ್ತು. ಜಲಜಮ್ಮ ಬೆಳಿಗ್ಗೆ ಎದ್ದವರೇ ನಿತ್ಯ ಕೆಲಸಗಳನ್ನು ಮುಗಿಸಿ ತಿಂಡಿ ಮಾಡಿದರು. ರೂಮಿನಲ್ಲಿ ಮಲಗಿದ್ದ ಜೋಡಿಗಳಿನ್ನೂ ಎಚ್ಚರವಾಗಿರಲಿಲ್ಲ. ತಡರಾತ್ರಿಯ ನಿದ್ರೆಯ ಪ್ರಭಾವ. ಅಂತೂ ಇಂತೂ 10 ಗಂಟೆಗೆ ಸಂಸ್ಕೃತಿ ಎದ್ದು ಬಂದಿದ್ದಳು. ಜಲಜಮ್ಮ ತಿಂಡಿಯನ್ನು ತಿನ್ನದೆ ತಮಗಾಗಿ ಕಾಯುತ್ತಿರುವುದನ್ನು ನೋಡಿ ಬೇಸರವಾಗಿತ್ತು. ಅವರೇ ಅವಳನ್ನು ಸಮಾಧಾನಿಸಿ ಪುನಃ ರೂಮಿಗೆ ದಬ್ಬಿದ್ದರು ಚೈತನ್ಯನನ್ನು ಎಚ್ಚರಿಸಲು. ಸಂಸ್ಕೃತಿ ಅವನನ್ನು ಒಂದು 10 ಬಾರಿ ಕೂಗಿದರೂ ಎಚ್ಚರಗೊಳ್ಳಲಿಲ್ಲ ಪುಣ್ಯಾತ್ಮ. ಕೊನೆಗೆ ಅವನನ್ನು ಕರೆಯಲು ಇವಳ ಶಕ್ತಿಯೇ ಕುಂದಿದಂತಾಗಿ ಮುಂದೆ ಬಾಗಿದವಳೆ ಅವನ ಕೆನ್ನೆಯನ್ನು ಗಟ್ಟಿಯಾಗಿ ಕಚ್ಚಿದಳು. ಏನೋ ಕಚ್ಚಿದ ಉರಿಯಿಂದ ದಡಕ್ಕನೆ ಎದ್ದು ಕುಳಿತಿದ್ದ ಚೈತನ್ಯ ತನ್ನ ಕೆನ್ನೆ ಹಿಡಿದುಕೊಂಡು. ಈಗ ಸಂಸ್ಕೃತಿಯ ಕಾಲುಗಳು ನಡುಗಲು ಶುರುವಾಗಿದ್ದವು. ಅಂಗೈಯಲ್ಲಿ ಬೆವರು ಮೂಡಿ ಕೈಯನ್ನು ಮುಷ್ಟಿ ಮಾಡುತ್ತಿದ್ದಳು. ಅವನು ಏಳುವುದಿಲ್ಲವೆಂದೇ ಭಾವಿಸಿ ಯಾವುದೋ ಉತ್ಸಾಹದಲ್ಲಿ ಅವನ ಕೆನ್ನೆ ಕಚ್ಚಿದ್ದಳು. ಈಗ ಅವಳೇ ಚೇಳು ಕಚ್ಚಿದಂತೆ ಆಡುವ ಸ್ಥಿತಿ ಬಂದಿತ್ತು. ನಿದ್ದೆಯ ಮಂಪರಿನಲ್ಲಿದ್ದ ಚೈತನ್ಯನಿಗೆ ಮೊದಲು ಏನಾಯಿತು ಎನ್ನುವುದು ಅರಿವಾಗದಿದ್ದರೂ ತನ್ನ ಮುಂದೆ ಕುಳಿತ ಸಂಸ್ಕೃತಿ, ಅವಳ ಕೈ ಹಿಸುಳಿಕೊಳ್ಳುವಿಕೆ, ಹಣೆಯಲ್ಲಿ ಮೂಡಿದ್ದ ಬೆವರು ಉತ್ತರಿಸಿತ್ತು ಅವನ ಕೆನ್ನೆಯ ಉರಿಗೆ ಉತ್ತರವನ್ನು. ನಿಧಾನವಾಗಿ ಕೆನ್ನೆ ಉಜ್ಜುತ್ತಾ ಸಂಸ್ಕೃತಿಯನ್ನು ಉರಿಗಣ್ಣಿನಿಂದ ನೋಡತೊಡಗಿದ. ಭಯಕ್ಕೆ ಕೆಂಪು ಕೆಂಪಾದ ಸಂಸ್ಕೃತಿ ಕಂಡು ಪಾಪವೆನಿಸಿತ್ತು. ಆದರೂ ಅವಳು ಧೈರ್ಯವಹಿಸಿ ತನ್ನ ಕೆನ್ನೆಯನ್ನು ಕಚ್ಚಿದ್ದು ಅಚ್ಚರಿ ಮೂಡಿಸಿತ್ತು. ಅವಳನ್ನು ನೋಡುತ್ತಲೇ ನಿಂದೇ ತಾನೆ ಈ ಕೆಲಸ ಎಂದು ತನ್ನ ಕೆನ್ನೆ ತೋರಿಸಿ ಹೇಳಿ, ಇದಕ್ಕೆ ನಿನಗೆ ಶಿಕ್ಷೆ ಆಗಬೇಕಲ್ಲ ಎಂದು ಸುತ್ತಲೂ ಏನೋ ಹುಡುಕತೊಡಗಿದ. ಸಂಸ್ಕೃತಿ ಕಣ್ತುಂಬಿ ಬಂದ ನೀರನ್ನು ತಡೆದು ಅವನನ್ನೇ ನೋಡುತ್ತಾ ನಿಂತಿದ್ದಳು. ಸರ್ರನೆ ಅವಳ ಕೈ ಹಿಡಿದು ಎಳೆದು ತನ್ನ ಮೇಲೆ ಬೀಳಿಸಿಕೊಂಡವ ಅವಳ ತುಟಿಗಳನ್ನು ಬಂಧಿಸಿದ್ದ. ಪಾಪ ಸಂಸ್ಕೃತಿಯ ಪಾಡು ಹೇಳತೀರದು. ಈಗಷ್ಟೇ ಎದ್ದವ, ಬ್ರಷ್ ಮಾಡದೆ ಕುಳಿತವ ನೀಡಿದ ಶಿಕ್ಷೆ. ಅವನನ್ನು ತಳ್ಳಲು ಪ್ರಯತ್ನಪಟ್ಟು ತಾನೇ ಸಂಪೂರ್ಣ ತನ್ನನ್ನು ಅವನಿಗೆ ಹಿಡಿದುಕೊಳ್ಳುವಂತೆ ಅನುವು ಮಾಡಿಕೊಟ್ಟಿದ್ದಳು. ಈ ಕತೆ ಇನ್ನೂ ಕೂಡ ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಯಾವುದೇ ನೋವು ನಲಿವುಗಳು ಅಥವಾ ಸಣ್ಣ ಕತೆಗಳಿದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ಶೇರ್ ಮಾಡಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. Thank you, ಧನ್ಯವಾದಗಳು.